ಅಲ್ಲ, ಆ ಹುಡುಗರಿಗೆಲ್ಲ ತಲೆ ಕೆಟ್ಟಿದೆ ಹೇಗೆ? ಎಲ್ಲ ಸೇರ್ಕೊಂಡು ಪಾಲ್ಬಗ್ಲ ಕಡೆ ಹೋಗಿದ್ರಂತೆ.
ಓ ದೇವ್ರೆ, ಆ ಹುಡುಗರ್ಗೆ ಎಷ್ಟು ಹೇಳಿದ್ರು ಕೇಳಲ್ವಲ್ಲ, ಅಂತದ್ ಏನ್ ಬಂದಿರೋದು ಅವ್ರಿಗೆ?
ಅಲ್ಲಿ ಹೋಗ್ ಬಂದವರೆಲ್ಲ ಒಂದಲ್ಲ ಒಂದು ಕಾಯಿಲೆಗೆ ಬಿದ್ದು ನರಳೋಗ್ತಾರಂತೆ. ಅದಕ್ಕಿಂತ ಮೊದಲು ದೇವಸ್ಥಾನ ಕರ್ಕೊಂಡೋಗಿ ನೀರ್ ಹಾಕಿಸ್ಬೇಕು, ಇಲ್ಲ ಅಂದ್ರೆ ಅಷ್ಟೇ ಅಪ್ಪ.
ಅಯ್ಯಯ್ಯೋ, ನಾವೇನಾದ್ರೂ ಹೇಳಿದ್ರೆ ತಪ್ಪು ತಿಳ್ಕೊಳ್ತಾರೆ ರೇಖಾ. ನಾವೇ ಹೇಳಿ ಹೀಗಾಯ್ತು ಅನ್ಕೊಳ್ತಾರೆ. ಅದಕ್ಕಿಂತ ತೆಪ್ಪಗಿರೋದೇ ಒಳ್ಳೇದು.
ಹಾಗಂತೀರಾ? ಆದ್ರೆ ಆ ಮಕ್ಕಳಿಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಅಂತ ಭಯ. ಒಬ್ರೊಬ್ರು ಮುಖ ನೋಡ್ತಿದ್ರೆ ಏನ್ ಗಾಚರ ಕಾದಿದ್ಯೇನೋ ಅನ್ನಿಸ್ತಿದೆ.
ಅಯ್ಯೋ ಬೇಡಮ್ಮ ತಾಯಿ, ಈ ಮ್ಯಾಟ್ರನ್ನ ಡಿಸ್ಕಷನ್ ಮಾಡೋದೇ ಬೇಡ. ಈ ವಿಷಯ ನಮ್ಮಲ್ಲೇ ಇರ್ಲಿ.
ಅಯ್ಯೋ, ಸೂಕ್ಷ್ಮವಾಗಿ ಹೇಳಿದ್ರೆ ಆಯ್ತು. ಯಾರೋ ಈಗ ಹೇಳ್ತಿದ್ರು ಅಂತ ಹೇಳೋಣ, ಅದ್ರಲ್ಲೇನಿದೆ ತಪ್ಪು? ಮೊದ್ಲು ಹಿಂಗೆಲ್ಲ ಆಗಿತ್ತಂತೆ, ನಿಮ್ ಮಕ್ಳೇನೋ ಹೋಗ್ ಬಂದಿದ್ರು ಅಂತ ಕೇಳ್ಪಟ್ಟೆ. ಮೊದ್ಲು ದೇವಸ್ಥಾನಕ್ಕೆ ಹೋಗಿ ನೀರ್ ಹಾಕ್ಸ್ಕೊಂಡ್ ಬನ್ನಿ ಅಂತ ಹೇಳಿದ್ರೆ ಆಯ್ತು. ವಿಷಯ ಗೊತ್ತಾದ್ಮೇಲೂ ಮುಚ್ಚಿಟ್ರೆ ಒಂದಲ್ಲ ಒಂದಿನ ಏನಾದ್ರೂ ಆದ್ರೆ ಮತ್ತೆ ನಮ್ ಬುಡಕ್ಕೆ ಬರುತ್ತೆ. ಅಯ್ಯೋ, ಸುಮ್ನೆ ಬನ್ನಿ ಅಷ್ಟೇ, ನಾನ್ ಅವ್ರಿಗೆ ತಿಳ್ಸಿ ಹೇಳ್ತೀನಿ, ಓಕೆನಾ?
ಅಯ್ಯಯ್ಯೋ, ನಾನ್ ಬರಲ್ಲಪ್ಪ. ಸುಮ್ನೆ ಇಲ್ದಿರೋ ಟೆನ್ಷನ್ ಎಲ್ಲ ಯಾಕೆ? ಬೇಕಾದ್ರೆ ದೂರ ನಿಂತ್ಕೊಂಡಿರ್ತೀನಿ.
ಸರಿ, ಹಾಗೆ ಮಾಡಿ. ಅವ್ರೇನ್ ಬೇಕಾದ್ರೂ ಅನ್ಕೊಳ್ಳಿ, ಆದ್ರೆ ಹುಡುಗರು ತುಂಬಾ ಒಳ್ಳೆಯವರು. ಆ ಹುಡುಗರ್ಗೇನಾದ್ರೂ ತೊಂದ್ರೆ ಆದ್ರೆ ನನ್ನಿಂದ ಸಹಿಸ್ಕೊಂಡಿರಕ್ ಆಗಲ್ಲಪ್ಪ. ಪ್ಲೀಸ್ ಅಕ್ಕ, ಬನ್ನಿ ಹೋಗೋಣ. ಬಾ, ಒಂದ್ ನಿಮಿಷ ಬಾ ಹೇಳ್ತೀನಿ. ಒಂದ್ ನಿಮಿಷ ಬಾ ಹೇಳ್ತೀನಿ. ಮಾತ್ವಿ, ನಿನ್ನ ಹತ್ರ ಏನೋ ಒಂದ್ ಕೇಳ್ತೀನಿ, ಅಮ್ಮನ್ಗೋಗ್ ಹಾಗೆ ಹೇಳ್ಬಾರ್ದು.
ಅಮ್ಮಂಗೆ ಹೇಳ್ದೆ ಅಂತದ್ ವಿಷಯನ ಫಸ್ಟ್ ಏನಾಯ್ತು ಅಂತ ಹೇಳಕ್ಕ.
ರಾತ್ರಿ ಎಲ್ಲ ಅಮ್ಮ ಬೈತಿದ್ರಲ್ಲ, ಅಂತ ತಪ್ಪು ನಾನೇನೇ ಮಾಡಿರೋದು? ನಿಂಗೆ ಗೊತ್ತು, SSLCಯಲ್ಲಿ 90% ಮೇಲೆ ಮಾರ್ಕ್ಸ್ ತೆಗಿಲೇಬೇಕು ಅಂತ ಹೇಳಿದ್ರು. ಕಾಲೇಜ್ಗೆ ಹೋಗುವಾಗ ಲಿಪ್ಸ್ಟಿಕ್ ಹಾಕೋಬಾರ್ದು, ಮೇಕಪ್ ಮಾಡ್ಕೋಬಾರ್ದು ಅಂತ ಎಲ್ಲ ಹೇಳಿದ್ರು. ನಾನು ಎಲ್ಲದಕ್ಕೂ ಓಕೆ ಅಮ್ಮ ಓಕೆ ಅಮ್ಮ ಅಂತ ಅಂದೆ. ಹಾಗನ್ನುವಾಗ ನೀನು ಅಲ್ಲೇ ಇದ್ದೆ ತಾನೆ, ಕೇಳಿಸ್ಕೊಂಡಿದ್ಯಾ ತಾನೆ?
ಅಕ್ಕ, ಈ ಕಾಲದ ಹುಡುಗಿರು ಓದೋದಕ್ಕಿಂತ ಜಾಸ್ತಿ ಮೇಕಪ್ಗೆ ತಲೆ ಕೆಡ್ಸ್ಕೊತಾರೆ ಅಂತ ಅಮ್ಮ ಹೇಳಿದ್ದು. ನಿನ್ನೊಳದಕ್ಕೆ ತಾನೇ ಹೇಳಿದ್ದು.
ಅದಕ್ಕೆ ಮತ್ತೆ ಅಮ್ಮ ಹೇಳೋದ್ಕೆಲ್ಲ ಕೋಲೆ ಬಸವ ತರ ಹ್ಞೂ ಅಂತ ಅಂದಿದ್ದು. ಈಗ ಪ್ರಾಬ್ಲಮ್ ಏನು ಗೊತ್ತಾ, ನನಗೆ ಓಡಾಡೋ ಗಾಡಿ ಬೇಕು ಕಣೆ. ಬಸ್ಸಲ್ಲಿ ಹೋಗೋಕೆ ಎಷ್ಟು ಕಷ್ಟ ಗೊತ್ತಾ, ಕಾಲಿಡಕ್ಕೂ ಜಾಗ ಇರಲ್ಲ, ರಶ್ಶು ಅಂದ್ರೆ ರಶ್ಶು. ಕೆಲ ಗಂಡಸರಂತೂ ಮೈ ಮೇಲೆನೆ ಬೀಳ್ತಿರ್ತಾರೆ. ಇದನ್ನೆಲ್ಲ ನಾನು ಯಾರ ಹತ್ರ ಹೇಳಿ? ನೀನೇ ಟೈಮ್ ನೋಡ್ಕೊಂಡು ಪ್ಲೀಸ್ ಅಮ್ಮ ಹತ್ರ ಹೇಳ್ತೀಯಾ?
ಟೂ ವೀಲರ್ ಬೇಕಾ ನಿಂಗೆ? ಅಮ್ಮಂಗೆ ಏನಾದ್ರೂ ಗೊತ್ತಾದ್ರೆ ಕಾಲ್ ಕಾಲ್ ಹೊಡಿತಾಳೆ. ಏ ಹೋಗಕ್ಕ, ನಂಗೆ ಸೈಕಲೇ ಕೊಡಿಸಿಲ್ಲ, ನಿಂಗೆ ಟೂ ವೀಲರ್ ಬೇರೆ ಕೊಡಿಸ್ತಾರೆ. ನನ್ನಿಂದ ಕೆಲಸ ಆಗಲ್ಲ, ಅಮ್ಮ ಸೈಕಲ್ ಕೊಡಿಸ್ಲಿ, ನಾನು ಬರ್ತೀನಿ. ಏ ನಿಂತ್ಕೋ ನಿಂತ್ಕೋ ನಿಂತ್ಕೋ.
ಅಲ್ವಲ್ಲ, ಅಂತದ್ದೇನ್ ಬಂದಿರೋದು ಅವ್ರಿಗೆ?
ಇಬ್ಬರದ್ದು ತಪ್ಪಾಯ್ತು.
ಅಲ್ಲ.
ರೆಡಿ ಐಶ್ವರ್ಯ, ಲೇಟ್ ಆಗುತ್ತೆ. ಒಂದು ಮೂಮೆಂಟ್ ತಗೊಂಡು ಹೇಳ್ಬೇಕು. ಆಕ್ಷನ್. ಹಾ, ರೆಡಿ ರೆಡಿ. ಅಲ್ಲಿ ಅಲ್ಲ, ಅಲ್ಲಿ ಹೋಗಿ ಬಂದವರೆಲ್ಲ. ಆಕ್ಷನ್.
ಅಲ್ಲಿ ಹೋಗ್ ಬಂದವರೆಲ್ಲ ಒಂದಲ್ಲ ಒಂದ್ ಕಾಯಿಲೆ ಬಿದ್ದಿ ನರಳ ಬಿದ್ದು.
ಬಿದ್ದಿ ಅಲ್ಲ, ಬಿದ್ದು. ಸ್ವಲ್ಪ ಹಿಂದೆಯಿಂದನೇ ಬನ್ನಿ, ಇನ್ನು ಹಿಂದೆಯಿಂದನೇ ಬರ್ತೀನಿ ಸರ್. ಹಾ, ರೆಡಿ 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 ಐಶ್ವರ್ಯ.
ಅಲ್ಲಿ
ಅಲ್ಲಿ ಹೋಗಿ ಬಂದವರೆಲ್ಲ ಒಂದಲ್ಲ ಒಂದು ಕಾಯಿಲೆಗೆ ಬಿದ್ದು ನರಳು ಹೋಗ್ತಾರಂತೆ. ಅದಕ್ಕಿಂತ ಮೊದಲು ಅವ್ರನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ನೀರು ಹಾಕಿಸ್ಬೇಕು, ಇಲ್ಲ ಅಂದ್ರೆ ಅಷ್ಟೇ. ಆಕ್ಷನ್.
ಅಲ್ಲಿ ಹೋಗ್ ಬಂದವರೆಲ್ಲ
ಅಲ್ಲಿ ಅಲ್ಲ ಕಣೆ, ಅಲ್ಲಿ. ಆಮೇಲೆ ಮೂಮೆಂಟ್ ತಗೊಂಡು ಹೇಳ್ಬೇಕು, ಕಟ್ ಮಾಡೋಕ್ಕಾಗಲ್ಲ ಎಡಿಟಿಂಗು. ಆಕ್ಷನ್.
ಅಲ್ಲಿ ಹೋಗ್ ಬಂದವರೆಲ್ಲ ಒಂದಲ್ಲ ಒಂದ್ ಕಾಯಿಲೆ ಬಿದ್ದು ನರಳು
ಬಿದ್ದಿ ಅಲ್ಲ ಪುಟ್ಟ, ಬಿದ್ದು.
ಬಿದ್ದು.
Ready ready. Action.
ಅಲ್ಲಿ ಹೋಗ್ ಬಂದವರೆಲ್ಲ ಒಂದಲ್ಲ ಒಂದ್ ಕಾಯಿಲೆ ಬಿದ್ದು ನರಳೋಗ್ತಾರಂತೆ. ಅದಕ್ಕಿಂತ ಮೊದ್ಲು ದೇವಸ್ಥಾನಕ್ಕೆ ಹೋಗಿ ನೀರ್ ಹಾಕ್ಬೇಕು, ಇಲ್ಲ ಅಂದ್ರೆ
ಹಾಕ್ಬೇಕಲ್ಲ, ಹಾಕೋದಂದ್ರೆ ಹಾಕಿಸ್ ಕೊಟ್ಟು ಹೇಳಿ.
ರೋಲಿಂಗ್.
ಆಕ್ಷನ್.
ಅಯ್ಯಯ್ಯೋ, ಹಾಗೇನಾದ್ರೂ ಹೇಳಿ ನಾವೇನಾದ್ರೂ ಹೇಳಿದ್ರೆ ತಪ್ಪು ತಿಳ್ಕೊಳ್ತೀವಿ.
ಹಾ,
ಭಯ. ಒಂದೊಂದ್ ಮುಖ ನೋಡ್ತಿದ್ರೆ ಏನ್
ಒಂದೊಂದು ಮುಖ ಅಲ್ಲ, ಒಬ್ಬೊಬ್ರು ಮುಖ ಅಂದ್ರೆ ಇಲ್ಲ.
ಒಬ್ರೊಬ್ರು ಮುಖ
ಆಕ್ಷನ್.
ಆ ಮಕ್ಕಳ
ಹಾಗಂತೀರಾ? ಒಬ್ಬೊಬ್ರು ಮುಖ ನೋಡ್ತಿದ್
ಆ ಮಕ್ಕಳನ್ನ
ಹಾಗಂತೀರಾ? ಆದ್ರೆ ಆ ಮಕ್ಳು ಮುಖ
ಆ ಮಕ್ಳಿಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅಂತ ಭಯ. ಆದ್ರೆ ಆ ಮಕ್ಳಿಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅಂತ ಭಯ. ಆಕ್ಷನ್.
ಹಾಗಂತೀರಾ? ಆದ್ರೆ ಆ ಮಕ್ಕಳಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅಂತ ಭಯ.
ರೆಡಿ ರೆಡಿ ರೆಡಿ. ಸ್ವಲ್ಪ ಪಾಸ್ ತಗೋಬೇಕು, ಹೆದರಿಕೆ ಭಯದಿಂದ. ಆದ್ರೆ ಆ ಮಕ್ಳಿಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅಂತ ಭಯ. ಆಕ್ಷನ್.
ಮಾಡೋದೇ ಬೇಡ ಈ ವಿಷಯ.
ಮಂಜು, ಕಣ್ಣೆಲ್ಲ ನೆಲಕ್ಕೆ.
ಮೊದ್ಲು ದೇವಸ್ಥಾನಕ್ಕೆ ಹೋಗಿ ನೀರ್ ಹಾಕುವ.
ಫಸ್ಟ್ ಸ್ಟ್ರೈಟ್ ಹೋಗು. ಆಕ್ಷನ್.
ಮೊದ್ಲು ಹಿಂಗೆಲ್ಲ ಆಗಿತ್ತಂತೆ, ನಿಮ್ ಮಕ್ಳೇನೋ ಹೋಗ್ ಬಂದಿದ್ರಂತೆ.
ನಿಮ್ಮ ಮಕ್ಳೇನು.
ದೇವಸ್ಥಾನಕ್ಕೆ ಹೋಗಿ ನೀರ್ ಹಾಕಿಸ್ತಿ
ಆಕ್ಷನ್.
ಅಂತ ಹೇಳಿದ್ರಾಯ್ತು.
ರೆಡಿ ರೆಡಿ. ಲುಕ್ ಆ ಕಡೆ ಈ ಕಡೆ ಹೋಗ್ಬೇಡ, ಒಂದೇ ಕಡೆ ನೋಡು ಅವಳನ್ನು. ಇಲ್ಲೇ ಈ ಕೈಯೇ ನೋಡ್ತಾ ಇರಿ. ಆಕ್ಷನ್.
ಅಂತ ಹೇಳಿದ್ರಾಯ್ತು.
ಒಂದು ಮೂಮೆಂಟ್ ತಗೊಂಡು ಹೇಳ್ಬೇಕು ಯಾವಾಗ್ಲೂ, ಕಟ್ ಮಾಡೋಕ್ಕಾಗಲ್ಲ. Ready ready. Action.
ಅಂತ ಹೇಳಿದ್ರಾಯ್ತು. ವಿಷಯ ಗೊತ್ತಾದ್ಮೇಲೂ ಮುಚ್ಚಿಟ್ರೆ ಒಂದಲ್ಲ ಒಂದ್ ದಿವಸ ಏನಾದ್ರೂ.
Ready ready ready.
ನಾಳೆ ದಿನ.
ಹುಡುಗರ್ಗೇನಾದ್ರೂ ತೊಂದರೆ.
ಅಲ್ಲಿಂದ ತಗೋ, ಅಲ್ಲಿಂದ ತಗೋ.
ರೋಲಿಂಗ್, ಆಕ್ಷನ್.
ಆ ಹುಡುಗರ್ಗೇನಾದ್ರೂ
ಮಂಜು, ಆರ್ಡರ್ ಮಾಡಿ. Rolling, rolling.
ಆ ಹುಡುಗರ್ಗೇನಾದ್ರೂ ತೊಂದರೆ ಆದ್ರೆ ನನ್ನ
ರೋಲಿಂಗ್.
ಆ ಹುಡುಗರ್ಗೇನಾದ್ರೂ ತೊಂದರೆ ಆದ್ರೆ ನನ್ನಿಂದ ಸಹಿಸ್ಕೊಂಡಿರಕ್ಕಾಗಲ್ಲ.
ಹತ್ರ ಬನ್ನಿ ಮಂಜು. ನನ್ನ ಹತ್ರ ಅಲ್ಲ, ನೀವಿಬ್ರು ಹತ್ರ ಹತ್ರ. ನೋಡಿ, ರೋಲಿಂಗ್.